ಸಹೃದಯ ಬಂಧುಗಳೇ, ನಿಮ್ಮೆಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಉಮಾರೇವಣ್ಣ, ದೂರದ ಸಿಂಗಪುರ್ನಿಂದ. ಹೇಳಿ ಕೇಳಿ ನಾವೆಲ್ಲ ಮೈಸೂರಿಂದ ಬಂದಿರತಕ್ಕಂಥವ್ರು. ಮೈಸೂರು ಅಂತ ಹೇಳಿದ್ರೆ ಈ ಒಂದು ಸಂದರ್ಭದಲ್ಲಿ Dasara ಎಲ್ಲರಿಗೂ ನೆನಪಿಗೆ ಬರುತ್ತೆ. ಹಾಗೇನೇ ನವರಾತ್ರಿನೂ ಕೂಡ ಆರಂಭ ಆಗಿದೆ. ಮೈಸೂರಿನ ಒಂದು ಅರಮನೆ ಇಡೀ ಪ್ರಪಂಚದಲ್ಲೇ ಅತ್ಯಂತ ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂಥದ್ದು. ಹಾಗಾಗಿ ಈ ಒಂದು ಮಾಸದಲ್ಲಿ Dasara ನಡೀತಕ್ಕಂತಹ ಈ ಒಂದು ಸಂದರ್ಭದಲ್ಲಿ ಮೈಸೂರನ್ನು ಕುರಿತಂತೆ ಮತ್ತು ಮೈಸೂರಿನ ಅರಸರನ್ನ ಕುರಿತಂತೆ, ಯಾಕೆಂತಂದ್ರೆ ಮೈಸೂರು ಒಂದು ಸಾಂಸ್ಕೃತಿಕ ನಗರಿ ಅಂತ ಅನ್ನಿಸ್ಕೊಳ್ಬೇಕಾದ್ರೆ ಮೈಸೂರಿನ ಅರಸರ ಅವರ ಒಂದು ತ್ಯಾಗ, ಬಲಿದಾನ ಮತ್ತು ಎಷ್ಟರ ಮಟ್ಟಿಗೆ ಅವರು ತಮ್ಮ ತನು ಮನ ಧನ ಎಲ್ಲವನ್ನು ಅರ್ಪಿಸಿದ್ದಾರೆ ಅನ್ನೋದನ್ನು ಈ ಸಂದರ್ಭದಲ್ಲಿ ನಾವೆಲ್ಲರೂ ನೆನೆಸ್ಕೊಳ್ಬೇಕು. ಹೀಗೆ ನೆನಪಿಸಿಕೊಳ್ಳಬೇಕಾದಂತಹ ಕೆಲವು ವ್ಯಕ್ತಿಗಳು, ಕೆಲವು ಶಕ್ತಿಗಳೇ ಮೈಸೂರು ಅರಸರ ಪರಂಪರೆಯಲ್ಲಿ ಬರ್ತಾರೆ. ಮೈಸೂರು ಮಹಾಸಂಸ್ಥಾನದ ಹತ್ತನೇ ಚಾಮರಾಜೇಂದ್ರ ಒಡೆಯರ ಧರ್ಮಪತ್ನಿ ರಾಜಮಾತೆ ಕೆಂಪನಂಜಮ್ಮಣ್ಣಿಯವರು. ಬಹುತೇಕ ಜನರಿಗೆ ಇವರ ಹೆಸರು ಅಷ್ಟೊಂದು ಚಿರಪರಿಚಿತ ಇಲ್ಲದೆ ಇರ್ಬೋದು. ಆದರೆ ನಾಲ್ಮಡಿ ಕೃಷ್ಣರಾಜ ಒಡೆಯರ ತಾಯಿ ಅಂತ ಹೇಳಿದ ತಕ್ಷಣ ಎಲ್ಲರ ಕಿವಿ ನೆಟ್ಟಗಾಗ್ಬಿಡ್ತದೆ. ಎಂತಹ ಮಹಾತಾಯಿ ಆಕೆ, ಎಂತಹ ಒಂದು ಧೀರ ವೀರ ಅದ್ಭುತ ವ್ಯಕ್ತಿತ್ವವನ್ನು, ವ್ಯಕ್ತಿಯನ್ನ ಕನ್ನಡ ನಾಡಿಗೆ ಕೊಟ್ಟರು ಅಂತ ಹೇಳಿ ಪ್ರತಿಯೊಬ್ಬರೂ ಕೂಡ ನಮಸ್ಕರಿಸುವಂತಹ ಮಾತೃ ಸ್ಥಾನದಲ್ಲಿ ಆಕೆ ನಿಂತ್ಕೊಂಡ್ಬಿಡ್ತಾರೆ. ಕಳಲೆಯ ಅರಸರ ವಂಶದಲ್ಲಿ ಬಂದಂತಹ ವೀರ ವನಿತೆ, ಶೂರ ವನಿತೆ ಆಕೆ. ಯೌವನದಲ್ಲಿ ಅಕಾಲಿಕವಾಗಿ ಅವರು ಪತಿಯನ್ನು ಕಳೆದುಕೊಂಡಾಗ ಅವರ ಹಿತೈಷಿಗಳು, ರಾಜಬಂಧುಗಳು, ಗುರು ಹಿರಿಯರು ಎಷ್ಟೇ ಒತ್ತಾಯ ಮಾಡಿದ್ರು ಕೂಡ ರೀಜೆಂಟ್ ಪದವಿಯನ್ನ ಸ್ವೀಕರಿಸಲಿಕ್ಕೆ ಅವರು ಒಪ್ಕೊಳ್ಳೋದಿಲ್ಲ. ಆದರೆ ಕೊನೆಗೆ ಅವರೇ ಒಂದು ದೃಢ ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಈ ಸಂದರ್ಭದಲ್ಲಿ ನಾನು ಒಪ್ಕೊಳ್ಳದೆ ಹೋದರೆ ನನ್ನ ಯಜಮಾನರು ಮಹಾರಾಜರು ಏನು ಉದ್ದೇಶವನ್ನು ಇಟ್ಕೊಂಡಿದ್ರು, ಮೈಸೂರಿಗೆ ಕೊಡುಗೆಗಳನ್ನು ಏನು ಕೊಡಬೇಕು ಅಂದ್ಕೊಂಡಿದ್ರು, ಅದನ್ನು ಕೊಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹೇಗಾದರೂ ಮಾಡಿ ಮೈಸೂರು ರಾಜ್ಯವನ್ನು, ಕೋಟೆ ಕೊತ್ತಲೆಯನ್ನು ನಾನು ಕಾಪಾಡಬೇಕು ಅನ್ನುವ ಒಂದು ಅದ್ಭುತವಾದ ಉದ್ದೇಶವನ್ನು ಇಟ್ಟುಕೊಂಡು ಅವರು ಅದನ್ನು ಒಪ್ಕೊಳ್ತಾರೆ. ಆ ರೀಜೆಂಟ್ ಪಟ್ಟಕ್ಕೆ ಏರಿ ಮಾದರಿ ಮೈಸೂರನ್ನ ರೂಪಿಸುವಲ್ಲಿ ಒಂದು ಭದ್ರ ಬುನಾದಿಯನ್ನ ಹಾಕಿಕೊಟ್ಟಂತಹ ದಿಟ್ಟೆ ರಾಜಮಾತೆ ಕೆಂಪನಂಜಮ್ಮಣ್ಣಿಯವರು. ಭಾರತ ದೇಶದ ಇತಿಹಾಸದಲ್ಲಿ ಬೃಹತ್ ವಿದ್ಯುತ್ ಸ್ಥಾವರದ ಸ್ಥಾಪನೆಗೆ ಮುಂದಾದಂತಹ ಪ್ರಪ್ರಥಮ ರಾಜ್ಯ ಮೈಸೂರು ಅನ್ನುವ ಹೆಗ್ಗಳಿಕೆಗೆ ಪಾತ್ರವಾಗ್ತದೆ. ಅಷ್ಟೇ ಅಲ್ಲ, ಕೆಂಪನಂಜಮ್ಮಣ್ಣಿಯವರು ರೀಜೆಂಟ್ ಆಡಳಿತವನ್ನ ವಹಿಸಿಕೊಂಡ ಅವರ ಮೊದಲ ಅವಧಿನಲ್ಲೇ, ಆ ಸಮಯದಲ್ಲಿಯೇ ಪ್ರಪಂಚದಲ್ಲಿಯೇ ವಿದ್ಯುತ್ ಸ್ಥಾವರ ಸ್ಥಾಪನೆಗೆ ಸಹಿ ಹಾಕಿದ ಪ್ರಪ್ರಥಮ ಮಹಿಳೆ ಎನ್ನುವ ಕೀರ್ತಿಗೆ ಭಾಜನರಾಗ್ತಾರೆ.
ಆ ಕಾಲಘಟ್ಟದಲ್ಲಿ ಮಾರಣಾಂತಿಕವಾಗಿ ಪರಿಣಮಿಸುತ್ತಿದ್ದಂತಹ ಸಿಡುಬು, ಪ್ಲೇಗ್ ಮುಂತಾದ ರೋಗಗಳಿಗೆ ಉತ್ತಮ ಲಸಿಕೆಗಳನ್ನು ಕಂಡುಕೊಂಡು ಮೈಸೂರು ಪ್ರಾಂತ್ಯದಲ್ಲಿಯೇ ತಯಾರು ಮಾಡ್ತಕ್ಕಂತಹ ಒಂದು ಅದ್ಭುತ ಕೆಲಸಕ್ಕೆ ಕೈ ಹಾಕಿದವರು ಕೆಂಪನಂಜಮ್ಮಣ್ಣಿಯವರ ಆಡಳಿತ ಕಾಲದಲ್ಲಿ ಅಂತ ಹೇಳ್ಬೋದು. ಕೋಲಾರ ಚಿನ್ನದ ಗಣಿಗೆ ವಿದ್ಯುತ್ ಸರಬರಾಜನ್ನ ಮಾಡಿ ಮುಂದೆ ಬೆಂಗಳೂರು ಸೇರಿದಂತೆ ನಮ್ಮ ನೆಲವನ್ನ ಬೆಳಗಿಸಿದ್ದು ಮೈಸೂರು ರಾಣಿಯ ಪ್ರೋತ್ಸಾಹದಲ್ಲಿ ಸ್ಥಾಪಿತಗೊಂಡಂತಹ ಕಾವೇರಿಯ ವಿದ್ಯುತ್ ಸ್ಥಾವರ ಅಂತ ಹೇಳ್ಬೋದು. ಮಾರಿ ಕಣಿವೆಯಲ್ಲಿ ಕೃಷಿ ನೀರಾವರಿ ಅಣೆಕಟ್ಟು ನಿರ್ಮಾಣಗೊಂಡದ್ದು, ಬೆಂಗಳೂರಿನಲ್ಲಿ ಮಲ್ಲೇಶ್ವರಂ ಬಸವನಗುಡಿಗಳು ಪ್ರಾರಂಭವಾದದ್ದು, ಟಾಟಾ ಅವರ ಆಶಯದ ವಿಜ್ಞಾನ ಸಂಸ್ಥೆ ನೆಲೆಗೊಂಡದ್ದು, ಇಂತಹ ಅದೆಷ್ಟೋ ಅಪರೂಪದ ಅಮೂಲ್ಯವಾದ ಕೈಂಕರ್ಯಗಳನ್ನು ಕೊಡುಗೆಯಾಗಿಸಿದ, ಜನಮನದಲ್ಲಿ ಹೊಸ ಹೊಸ ಚಿಂತನೆಗಳನ್ನು, ಆ ಹೊಸ ಚಿಂತನೆಗಳ ಬೀಜವನ್ನು ಬಿತ್ತಿದ್ದಂತಹ ಮೈಸೂರು ಪ್ರಾಂತ್ಯದ ಬೆಳವಣಿಗೆಗೆ ರೂವಾರಿಯಾಗಿದ್ದಂತಹ, ತಮ್ಮ ತನುಮನ ಧನಗಳನ್ನು ಅರ್ಪಿಸಿಕೊಂಡಿದ್ದಂತಹ ಅಪರೂಪದ ರಾಣಿ ರಾಜಮಾತೆ ಕೆಂಪನಂಜಮ್ಮಣ್ಣಿಯವರ ಹೃದಯ ವೈಶಾಲ್ಯತೆ ಮತ್ತು ಅವರು ನಡೆಸ್ಕೊಂಡು ಬಂದಂತಹ ಬದುಕನ್ನು ಯಾರೂ ಮರಿಬಾರದು. ಅವರು ಕೊಟ್ಟಂತಹ ಕೊಡುಗೆಯನ್ನು ಕೂಡ ಯಾರೂ ಮರಿಬಾರದು. ಬರಗಾಲ ಬಂದಾಗ ಬಡವರು, ದೀನ ದಲಿತರನ್ನ ಕೈ ಹಿಡಿದು ಅವರ ತುತ್ತಿನ ಚೀಲವನ್ನು ತುಂಬಿಸಿ ಅವರ ಕಷ್ಟಗಳಿಗೆ ಅತ್ಯಂತ ಸಮರ್ಥವಾಗಿ ನಿರ್ವಹಿಸಿದ್ದು ಮತ್ತು ಅವರನ್ನ ಕಾಪಾಡಿದ್ದು ಇದೇ ರಾಜಮಾತೆ ಕೆಂಪನಂಜಮ್ಮಣ್ಣಿಯವರು ಅಂತ ಹೇಳ್ಬೋದು. ಮಹಾರಾಜ ಜಯಚಾಮರಾಜೇಂದ್ರ ಒಡೆಯರ್ ಸಾವಿರದ ಎಂಟುನೂರ ತೊಂಬತ್ನಾಲ್ಕರಲ್ಲಿ ಕಲ್ಕತ್ತಾಗೆ ಭೇಟಿ ನೀಡಿದಂತಹ ಸಂದರ್ಭದಲ್ಲಿ ಡಿಫ್ತೀರಿಯಾ ಎನ್ನುವ ಕಾಯಿಲೆಗೆ ತುತ್ತಾಗಿ ಹಠಾತ್ ಮರಣಕ್ಕೆ ಒಳಗಾಗ್ಬಿಡ್ತಾರೆ. ಕೇವಲ ಹದಿಮೂರು ವರ್ಷಗಳ ಕಾಲ ನಡೆದಂತಹ ಭರವಸೆಯ ಆ ಅದ್ಭುತ ಆಳ್ವಿಕೆ ಥಟ್ಟಂತ ಅದು ಮೊಟಕುಕೊಂಡು ಬಿಡ್ತದೆ. ಅವರು ಕೇವಲ ಮೂವತ್ತೆರಡು ವರ್ಷ ವಯಸ್ಸಿನವರಾಗಿದ್ದಂತಹ ಸಂದರ್ಭದಲ್ಲಿಯೇ ಅವರು ಅತ್ಯುತ್ತಮ ನಾಯಕ, ಪ್ರಜಾಪ್ರತಿನಿಧಿ ಅನ್ನುವ ಹೆಸರನ್ನ ಗಳಿಸ್ಕೊಂಡಿದ್ರು. ರಾಜಕುಮಾರ ಯಾರು, ನಮ್ಮ ನಾಲ್ಮಡಿ ಕೃಷ್ಣರಾಜ ಒಡೆಯರ್ ಅತ್ಯಂತ ಚಿಕ್ಕ ಮಗು, ಚಿಕ್ಕ ಪ್ರಾಯದವರಾಗಿದ್ದರು. ಅಂತಹ ಸಂದರ್ಭದಲ್ಲಿ ಈ ಸಾವು ಇದ್ದಕ್ಕಿದ್ದಂತೆ ಶೂನ್ಯತೆಯನ್ನು ತಂದುಬಿಡುತ್ತೆ. ಈ ಒಂದು ಅನಿರೀಕ್ಷಿತ ದುರಂತವನ್ನ ಭಾರತದಾದ್ಯಂತ ದೊಡ್ಡ ರಾಷ್ಟ್ರೀಯ ದೌರ್ಭಾಗ್ಯ ಅಂತ ಪರಿಗಣಿಸಲಾಗುತ್ತೆ ಮತ್ತು ಬ್ರಿಟಿಷ್ ಸರ್ಕಾರ ಸಾಮ್ರಾಜ್ಯಶಾಹಿ ನಷ್ಟ ಅಂತ ಹೇಳಿ ಪ್ರಕಟಣೆ ಮಾಡುತ್ತೆ. ರಾಜ ಮನೆತನವು ಬಹಳ ದುಃಖದಲ್ಲಿ ಮುಳುಗಿರುತ್ತೆ ಮತ್ತು ನಾಗರಿಕರೆಲ್ಲರೂ ಅನಾಥ ಭಾವದಿಂದ ತುಂಬಿಕೊಂಡಿರ್ತಾರೆ. ಆ ಸಂದರ್ಭದಲ್ಲಿ ಮಹಾರಾಣಿ ಕೆಂಪನಂಜಮ್ಮಣಿಯವರ ಮೇಲೆ ಹೊಸದಾದ ಭಾರ ಒಂದು ಹೊರೆ ಬೀಳುತ್ತೆ. ಇತಿಹಾಸವು ಅವರಿಗೆ ಹೊಸ ಹೊಸ ಸವಾಲನ್ನ ಒಡ್ಡುತ್ತೆ. ಮೈಸೂರು ನಗರವನ್ನ ಆ ಸಂದರ್ಭದಲ್ಲಿಯೇ ನಾನು ಹೇಳದ್ನಲ್ಲ, ಬುಬೋನಿಕ್ ಪ್ಲೇಗ್ ಅಂತಕ್ಕಂತಹ ಒಂದು ಮಹಾಮಾರಿ ಹೊಡೆದು ಮೈಸೂರಿನ ಅರ್ಧ ಭಾಗದಷ್ಟು ಜನವನ್ನ ಬಲಿ ತೆಗೆದುಕೊಂಡಿರ್ತದೆ. ಇಂತಹ ಒಂದು ವಿಷಮ ಪರಿಸ್ಥಿತಿಯಲ್ಲಿ ಮಹಾರಾಣಿ ಕೆಂಪನಂಜಮ್ಮಣ್ಣಿಯವರು ಅಧಿಕಾರದ ಭಾರವನ್ನು ಹೊತ್ಕೊಳ್ತಾರೆ. ಯಾವ ಸಂದರ್ಭದಲ್ಲಿ ಇವರು ಅಧಿಕಾರವನ್ನು ವಹಿಸ್ಕೊಂಡ್ರು ಅಂತ ಹೇಳಿದ್ರೆ ಅದು ಕತ್ತಿಯ ಮೇಲಿನ ನಡಿಗೆ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ಅಕಾಲಿಕವಾಗಿ ಮರಣ ಹೊಂದಿದ್ದಂತಹ ಚಾಮರಾಜೇಂದ್ರ ಒಡೆಯರಿಂದ ತೆರವಾದಂತಹ ಆ ಸಂಸ್ಥಾನದ ಪಟ್ಟಕ್ಕೆ ರಾಜಕೀಯವಾಗಿ ಬಹಳಷ್ಟು ಸರ್ಕಸ್ ನಡೀತಾ ಇರುತ್ತೆ. ರಾಜ ಸತ್ತಾಗ ಪ್ರಭುತ್ವದಲ್ಲಿ ರಾಜಕೀಯ ನಡೆಸುವವರ ಕರಾಳ ಮುಖಗಳು ಅಲ್ಲಲ್ಲಿ ಗೋಚರಿಸುತ್ತೆ. ರೀಜೆಂಟ್ ಪದವಿಗೆ ಇರ್ತಕ್ಕಂತಹ ಯಾವುದೇ ಸಣ್ಣ ಆಸೆಯನ್ನೂ ಕೂಡ ಹೊಂದಿಲ್ಲದೆ ರಾಜಮಾತೆ ಕೆಂಪನಂಜಮ್ಮಣ್ಣಿಯವರು ಅನಿವಾರ್ಯವಾಗಿ ಆ ಒಂದು ಅಧಿಕಾರವನ್ನು ವಹಿಸ್ಕೊಳ್ಬೇಕಾಗ್ತದೆ. ತಮ್ಮ ಸುತ್ತಮುತ್ತ ನಡೀತಾ ಇರ್ತಕ್ಕಂತಹ ಷಡ್ಯಂತ್ರವನ್ನು ಮಟ್ಟ ಹಾಕಿ ಇದಕ್ಕೊಂದು ಅದ್ಭುತವಾದ ಒಂದು ತಳಹದಿಯನ್ನು ನಾನು ಕಟ್ಕೊಡ್ಬೇಕು, ಮೈಸೂರು ಸಾಮ್ರಾಜ್ಯವನ್ನು ಮುನ್ನಡೆಸಬೇಕು ಅನ್ನುವ ಕನಸನ್ನು ಹೊತ್ತುಕೊಂಡು ತಮ್ಮ ಪತಿಯ ಕನಸುಗಳನ್ನು ನಾನು ಒಂದೊಂದಾಗಿ ನನಸು ಮಾಡಬೇಕು ಅಂತಕ್ಕಂತಹ ಒಂದು ದಿಟ್ಟ ನಿರ್ಧಾರವನ್ನು ಹೊತ್ತುಕೊಂಡು ಮಾದರಿ ಮೈಸೂರನ್ನಾಗಿ ಮಾಡಬೇಕು ಅಂತಕ್ಕಂತಹ ಒಂದು ದೂರಗಾಮಿ ಆಲೋಚನೆಯನ್ನು ಹೊತ್ತುಕೊಂಡು ಈ ಜವಾಬ್ದಾರಿಯನ್ನು ತೆಗೆದುಕೊಳ್ತಾರೆ. ಆ ಕಾರಣದಿಂದಲೇ ತಮ್ಮ ಪುತ್ರ ನಾಲ್ಮಡಿ ಕೃಷ್ಣರಾಜ ಒಡೆಯರಿಗೆ ಒಂದು ಸುಶಿಕ್ಷಿತವಾದ ಅದ್ಭುತವಾದ ಶಿಕ್ಷಣವನ್ನ, ಸೂಕ್ತವಾದ ಶಿಕ್ಷಣವನ್ನ ಕೊಡಿಸ್ತಾರೆ. ಕನ್ನಡ ನಾಡು ಕೊಂಡಾಡುವಂತೆ ಅಭಿವೃದ್ಧಿಗಳ ಮಹಾಪೂರವನ್ನೇ ಹೊತ್ಕೊಂಡು ಬಂದಂತಹ ಕೃಷ್ಣರಾಜ ಒಡೆಯರು ಯಾಕೆ ಇಷ್ಟು ಸಾಧನೆ ಮಾಡಿದ್ರು ಅಂತ ಹೇಳಿದ್ರೆ, ಅವರನ್ನ ತಾಯಿ ಯಾರು ಕೆಂಪರಾಜಮ್ಮಣ್ಣಿಯವರು ಅವರನ್ನು ಅತ್ಯದ್ಭುತ ಸುಸಂಸ್ಕೃತರನ್ನಾಗಿ ಬೆಳೆಸಿದ್ದು ಒಂದು ಕಾರಣ ಅಂತ ಹೇಳ್ಬೋದು. ರಾಜಮಾತೆ ಕೈಗೊಂಡಿದ್ದಂತಹ ಅದೆಷ್ಟೋ ಅಭಿವೃದ್ಧಿಗಳು ನಡೆಯುತ್ತಿದ್ದಂತಹ ಸಂದರ್ಭದಲ್ಲಿ ಒಂದೊಂದಾಗಿ ಅದೆಷ್ಟೋ ಕೆಲವೊಮ್ಮೆ ಸವಾಲುಗಳು, ಕೆಲವೊಮ್ಮೆ ಗೆಲುವಿನ ಸಮಯ, ಮತ್ತೆ ಸೋಲನ್ನ ಕಾಣತಕ್ಕಂತಹ ದೌರ್ಭಾಗ್ಯ, ಇವೆಲ್ಲದರ ಮಧ್ಯದಲ್ಲಿ ಸಮರ್ಥವಾಗಿ ಎದುರಿಸಿ ಸುಮಾರು ಏಳೂವರೆ ವರ್ಷಗಳ ಅಧಿಕಾರದ ಅವಧಿಯಲ್ಲಿ ಮಾದರಿ ಮೈಸೂರಿನ ತಾಯಿ ಬೇರಾಗಿ ಮೈಸೂರು ಸಂಸ್ಥಾನ ಇಡೀ ದೇಶದಲ್ಲೇ ಪ್ರಸಿದ್ಧವಾಗುವಲ್ಲಿ ಕಾರಣೀಕರ್ತರಾದವರು ರಾಜಮಾತೆ ಕೆಂಪನಂಜಮ್ಮಣ್ಣಿಯವರು. ಅವರು ನಿಜವಾಗಲೂ ಕೂಡ ನಮ್ಮೆಲ್ಲರಿಗೂ ಪ್ರಾತಸ್ಮರಣೀಯರೇ ಸರಿ. ಮಹಾರಾಣಿ ಕೆಂಪನಂಜಮ್ಮಣ್ಣಿಯವರು ಮಹಿಳಾ ಶಿಕ್ಷಣದಲ್ಲಿ ಅಪಾರ ನಂಬಿಕೆ ಮತ್ತು ಭರವಸೆಯನ್ನು ಹೊಂದಿದ್ದ ಕಾರಣದಿಂದಲೇ ನೋಡಿ ಅವರ ಆಶ್ರಯದಲ್ಲಿ ಮಹಾರಾಣಿ ಕಾಲೇಜು ಎಲ್ಲರ ಗಮನವನ್ನು ಸೆಳೆಯುತ್ತೆ. ಜೊತೆಗೆ ಹಿಂದೂ ಧರ್ಮದ ಕಟ್ಟ ಅನುಯಾಯಿಯಾಗಿ ಹಿಂದೂ ಧರ್ಮದ ಒಂದು ಬೆಳವಣಿಗೆಗೆ ಕಾರಣರಾಗುವುದರ ಜೊತೆಗೆ ಎಲ್ಲ ಧರ್ಮಗಳನ್ನು ಸಮಾನವಾಗಿ ಗೌರವಿಸಿಕೊಂಡು ಬರ್ತಾರೆ. ಹೀಗೆ ಅವರ ಇಡೀ ಬದುಕಿನುದ್ದಕ್ಕೂ ತಾವು ಸಾಧನೆಯನ್ನ ಮಾಡೋದರ ಜೊತೆ ಜೊತೆಗೆ ತಮ್ಮ ಪುತ್ರ ನಾಲ್ಮಡಿ ಕೃಷ್ಣರಾಜ ಒಡೆಯರಿಗೆ ಯಾವ ಯಾವ ಕಾಲಘಟ್ಟಕ್ಕೆ ಏನೇನು ಶಿಕ್ಷಣ ಸೌಲಭ್ಯಗಳನ್ನು ಏನೇನು ಕಲಿಸಬೇಕು, ಎಲ್ಲ ಸಂಸ್ಕಾರ ಸಂಸ್ಕೃತಿ ಎಲ್ಲವನ್ನ ಕಲಿಸಿ ಅವರ ಒಂದು ವಯಸ್ಸಿಗೆ ಬಂದಾಗ ಇವರು ನಿವೃತ್ತರಾಗ್ತಾರೆ. ಎಂಟು ಆಗಸ್ಟು ಸಾವಿರದ ಒಂಬೈನೂರ ಎರಡರಂದು ನಾಲ್ಮಡಿ ಕೃಷ್ಣರಾಜ ಒಡೆಯವರು ಅವರು ಸಿಂಹಾಸನವನ್ನು ಏರ್ತಾರೆ. ಅವರು ಏರದ ಮೇಲೆ ಬಿಡಿ, ಆ ಯುಗವನ್ನು ರಾಮರಾಜ್ಯ ಅಂತಲೇ ಕೂಡ ಕರಿಬೋದು. ಬ್ರಿಟಿಷ್ ಸರ್ಕಾರ ಆಕೆಗೆ ಈ ಏಳೂವರೆ ವರ್ಷಗಳ ಕಾಲ ಮೈಸೂರನ್ನ ಎಷ್ಟು ಅದ್ಭುತವಾಗಿ ನಡೆಸ್ಕೊಂಡು ಬಂದರು, ಅದರ ಗೌರವ ಪುರಸ್ಕಾರದ ಪ್ರತೀಕವಾಗಿ ಸಿ ಐ ಪ್ರಶಸ್ತಿ ಎನ್ನುವ ಅತ್ಯುನ್ನತ ಪ್ರಶಸ್ತಿಯನ್ನು ಕೊಟ್ಟು ಗೌರವ ಸಮರ್ಪಣೆಯನ್ನು ಸಲ್ಲಿಸ್ತಾರೆ. ಸ್ವಲ್ಪ ಸಮಯದ ನಂತರ ಅನಾರೋಗ್ಯದ ಕಾರಣಗಳಿಂದ ಅವರು ಜುಲೈ ಏಳನೇ ತಾರೀಕು ಸಾವಿರದ ಒಂಬೈನೂರ ಮೂವತ್ತ ನಾಲ್ಕರ ಮಧ್ಯರಾತ್ರಿ ಬೆಂಗಳೂರಿನಲ್ಲಿ ಅವರು ನಿಧನರಾಗ್ತಾರೆ. ಹೀಗೆ ಮೈಸೂರು Dasara ನಡೀತಕ್ಕಂತಹ ಈ ಸಂದರ್ಭದಲ್ಲಿ ಮೈಸೂರನ್ನು ಕಟ್ಟಿದ ಮೈಸೂರು ಸಾಮ್ರಾಜ್ಯ ಇಡೀ ಪ್ರಪಂಚದ ಇತಿಹಾಸದ ಪುಟಗಳಲ್ಲಿ ಉಳಿದುಕೊಳ್ಳುವಕ್ಕೆ ಕಾರಣೀಕರ್ತರಾದಂತಹ ರಾಜಮಾತೆ ಕೆಂಪನಂಜಮ್ಮಣ್ಣಿಯವರನ್ನು ನಾವೆಲ್ಲರೂ ಕೂಡ ನೆನೆಸ್ಕೊಳ್ಬೇಕು ಅಂತ ಹೇಳ್ತಾ ಮತ್ತೊಬ್ಬರು ಮಹಾ ವ್ಯಕ್ತಿ ವ್ಯಕ್ತಿತ್ವವನ್ನು ನಾನು ಹೊತ್ತುಕೊಂಡು ನಿಮ್ಮ ಮುಂದೆ ಬರ್ತೇನೆ. ಧನ್ಯವಾದಗಳು. Thank you so much.